ಹಾಯ್ ಎಲ್ರಿಗೂ ನಮಸ್ಕಾರ ಪ್ರೆಸೆಂಟ್ ಸಿನಾರಿಯೋ ಏನು ನಡೀತಿದೆ ಅಂತ ಎಲ್ರಿಗೂ ಗೊತ್ತಿದೆ ಎಲ್ರಿಗೂ ತುಂಬಾನೇ ಡಿಸ್ಟರ್ಬ್ ಆಗಿದೆ ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡೋದಕ್ಕೆ ಬಂದಿಲ್ಲ ಆ ದೇವರು ರೇಣುಕಾ ಸ್ವಾಮಿಯವರ ಫ್ಯಾಮಿಲಿಗೆ ಆದಷ್ಟು ಶಕ್ತಿ ಕೊಡ್ಲಿ ಆದರೆ ರೇಣುಕಾ ಸ್ವಾಮಿ ಅವರು ಏನಿದ್ದಾರೆ ಅವರು ಇನ್ನೂ ಒಂದು ಎರಡು ಮೂರು ಜನಕ್ಕೆ ಈ ರೀತಿ ಒಂದು ಮೆಸೇಜ್ ಕಳಿಸಿದ್ರು ಅದಕ್ಕೆ ಮಾರ್ಚ್ ಅಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಲಾಂಚ್ ಆಗಿತ್ತು ಅಂಡ್ ಅವರ ಒಂದು ಅಕೌಂಟ್ ಈ ಹೆಸರಲ್ಲಿ ಇತ್ತು ಗೌತಮ್ ಅಂಡರ್ ಸ್ಕೋರ್ ಕೆ ಎಸ್ ಅಂಡರ್ ಸ್ಕೋರ್ ನೈನ್ಟೀನ್ ನೈನ್ಟಿ ಅಂತ ನಾನು ಒಂದು ನ್ಯೂಸ್ ಅಲ್ಲಿ ನೋಡಿದೆ ನೋಡಿ ಪಿಕ್ಚರ್ ಅಲ್ಲಿ ತೋರಿಸ್ತಾ ಇದ್ದಾರೆ ಈ ಒಂದು ಅಕೌಂಟ್ ಅಲ್ಲಿ ಅದೇ ರೀತಿಯ ಒಂದು ಅಪ್ಸೀನ್ ಮೆಸೇಜಸ್ ಗಳನ್ನ ಇನ್ನೂ ಒಂದಷ್ಟು ಜನಕ್ಕೆ ಕಳಿಸಿದ್ರು ಅಂತ ಸೊ ನನಗೆ ಏನೋ ಒಂದು ಡೌಟ್ ಇತ್ತು ಯಾಕಂದ್ರೆ ಆ ರೀತಿ ಒಂದು ಮೆಸೇಜಸ್ ಬಂದಾಗ ನಾನು ಸ್ಟೋರಿಯಲ್ಲಿ ಶೇರ್ ಮಾಡಿದ್ರೆ ಈ ರೀತಿ ಮಾಡಿದರೆ ಅಂತ ವೈಲೇಷನ್ ಸೊ ಆ ರೀತಿ ಒಂದು ನನಗೆ ಡಿಗ್ ಪಿಕ್ಚರ್ಸ್ ಆಗಲಿ ಅಥವಾ ನ್ಯೂಡ್ ಪಿಕ್ಚರ್ಸ್ ಆಗಲಿ ಬಂದ್ರೆ ನಾನು ಇಮಿಡಿಯೇಟ್ ಆಗಿ ಅಕೌಂಟ್ ನ ಬ್ಲಾಕ್ ಮಾಡ್ತೀನಿ ಸೊ ನನ್ಗೆ ಈ ಒಂದು ಅಕೌಂಟ್ ನೋಡಿದಾಗ ಇದು ಈ ಅಕೌಂಟ್ ಎಲ್ಲೋ ನೋಡಿದೀನಿ ನನ್ನ ಬಂತು ನನ್ನ ಬ್ಲಾಕ್ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದಾಗ ನನ್ನ ಬ್ಲಾಕ್ ಲಿಸ್ಟಲ್ಲಿ ಅವ್ರ ಅಕೌಂಟ್ ಇದೆ ನೋಡಿ ನನ್ನ ಪ್ರೀವಿಯಸ್ ಸ್ಟೋರಿ ನೋಡಿದ್ರೆ ನೀವು ನೋಡಬಹುದು ಆ ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟ್ ಇದೆ ಅಂಡ್ ಇಷ್ಟು ದಿನ ನಾನು ಏನು ಶೇರ್ ಮಾಡ್ಕೊಳ್ಳೋದು ಬಂದಿಲ್ಲ ಅಂಡ್ ಇದನ್ನ ನಂಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು ಯಾಕಂದ್ರೆ ನನಗೆ ನೋಡಿ ಶಾಕ್ ಆಯ್ತು ಒಂಥರ ಭಯ ಭಯ ಅನಿಸ್ತಾ ಇತ್ತು ನಂಗೆ ಏನೋ ಒಂದು ಸೆನ್ಸ್ ಹೊಡಿತಾ ಇತ್ತು ಅದು ಅಕೌಂಟ್ ನೇಮ್ ನೋಡಿದಾಗ ಸೊ ಸುಮ್ಮನೆ ಚೆಕ್ ಮಾಡಿದೆ ನನ್ನ ಬ್ಲಾಕ್ ಲಿಸ್ಟ್ ಅಲ್ಲಿ ಇದೆಯಾ ಏನೋ ಅಂತ ನೋಡಿದ್ರೆ ಇದೆ ಸೊ ಯಾರಾದ್ರೂ ಈ ತರ ನ್ಯೂಡ್ ಇಮೇಜಸ್ ಕಳ್ಸೋರ್ನಾ ಅಥವಾ ಟಾಪಿಕ್ ನ ಡ್ರಾಗ್ ನಾನು ಬ್ಲಾಕ್ ಮಾಡ್ತೀನಿ ನೀವಿಗೂ ಅಷ್ಟೇ ನಿಮ್ಮ ಬ್ಲಾಕ್ ಲಿಸ್ಟಲ್ಲಿ ನೋಡ್ಕೊಳ್ಳಿ ಅಕೌಂಟ್ ಇದೆಯಾ ಅಂತ ಇದ್ರೆ ಅದಷ್ಟು ಶೇರ್ ಮಾಡ್ಕೊಳ್ಳಿ ಏನು ಹೇಳೋಣ ಇದಕ್ಕೆ ಅಷ್ಟು ಚೆನ್ನಾಗಿರೋ ಹೆಂಡತಿ ಇಟ್ಕೊಂಡು ಯಾಕೆ ಬೇಕು ಈ ಥರ ಒಂದು ಕಂಡೋದು ಮೆಸೇಜ್ ಕಳಿಸೋದು ಆ್ಯಂಡ್ ಇಷ್ಟೊಂದು ಜನ ಅನ್ಕೋತೀರಾ ಇದು ಕಾಮನ್ ಅಂತ ಬಟ್ ಆ ರೀತಿ ಒಂದು ಮೆಸೇಜ್ಗಳನ್ನ ನೋಡಿದಾಗ ಏನಪ್ಪ ಇದು ಥೂ ಅಂತ ನಮಗೆ ಅನಿಸುತ್ತೆ ಅಂಡ್ ದಿನ ಬೆಳಗ್ಗಾದ್ರೆ ಒಂದಷ್ಟು ಮೆನ್ಷನ್ಸ್ಗಳು ನನ್ಗೆ ಒಂದ್ ಟೈಮ್ ಅಲ್ಲಿ ಹೇಗಾಗಿತ್ತು ಅಂತಂದ್ರೆ ಈ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ದಿನ ಬೆಳಗ್ಗಾದ್ರೆ ಒಂದಷ್ಟು ಮೆನ್ಷನ್ಗಳು ಡಗ ಅದು ನೀನು ನೀನು ಅದು ಇದು ಅಂತೆಲ್ಲ ಅಂಡ್ ಒಂದಷ್ಟು ಟ್ರಾಲ್ಸ್ಗಳು ಮತ್ತೆ ಒಂದಷ್ಟು ಮೆಸೇಜಸ್ ಈ ರೀತಿ ನೀವೇ ಯೋಚನೆ ಮಾಡಿ ಯಾರೋ ಒಬ್ರು ಮ್ಯಾಸ್ಟ್ರಿಬೇಷನ್ ವಿಡಿಯೋನ ಅಥವಾ ಅವರ ಒಂದು ಪ್ರೈವೇಟ್ ಪಾರ್ಟ್ಸ್ ಪಿಕ್ಚರ್ಸ್ ನಮಗೆ ಕಳಿಸಿದಾಗ ಹೇಗೆ ಅನ್ಸುತ್ತೆ ನಮಗೆ ಅಂತ ಎಷ್ಟೊಂದು ಜನ ಕೇಳ್ತಾರೆ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ಹೇಗೆ ಅನ್ಸುತ್ತೆ ಅಂತ ಇಟ್ಸ್ ನಥಿಂಗ್ ಬಟ್ ಆನ್ಲೈನ್ ರೇಪ್ ಆನ್ಲೈನ್ ರೇಪ್ ಅಂತಾನೆ ಹೇಳ್ಬೋದು ಎಲ್ಲೋ ಕೂತ್ಕೊಂಡು ಇನ್ನೊಬ್ಬರನ್ನ ಮಾನಸಿಕವಾಗಿ ರೇಪ್ ಮಾಡೋದು ಅಂತಾನೆ ಹೇಳ್ಬೋದು ಈ ನೆಗೆಟಿವ್ ಮೆಸೇಜಸ್ ಮತ್ತು ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ ಅಂಡ್ ಇನ್ನು ಈ ನಡೀತಿರೋ ಸಿನಾರಿಯೋ ಬಗ್ಗೆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ ಆದರೆ ಅವರುಗಳ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿರೋಂಥ ಕಮೆಂಟ್ಗಳಿದೆಯಲ್ಲ ನಿಜವಾಗ್ಲೂ ಚೆನ್ನಾಗಿಲ್ಲ ಯಾರೋ ಒಬ್ಬರು ಇನ್ನೊಂದು ವ್ಯಕ್ತಿಗೆ ಸೆಕೆಂಡ್ ಆಗಿ ಹೋಗಿದ್ದಾರೆ ಅಂತಂದರೆ ಅದರ ಅರ್ಥ ಅವರು ಕೆಟ್ಟವರು ಅಂತಲ್ಲ ಆ್ಯಂಡ್ ಅವರು ಆಗಿದ್ರೆ ಹತ್ತು ವರ್ಷ ಇರ್ತಿರಲ್ಲ ಆ್ಯಂಡ್ ಅವ್ರ ನಡುವೆ ಬಾಂಡಿಂಗ್ ಇಲ್ಲ ಅಂದರೆ ಹತ್ತು ವರ್ಷ ಇರ್ತಿರಲಿಲ್ಲ ಅವ್ರ ಬಗ್ಗೆ ನಾವು ಮಾತಾಡೋಕೆ ಯಾರು ಅಲ್ಲ ನಾನು ಯಾರು ಅಲ್ಲ ನೀವೂ ಯಾರು ಅಲ್ಲ ಬಿಕಾಸ್ ಈಗ ಏನೇನು ಕಮೆಂಟ್ ಹಾಕ್ತಾ ಇದ್ದೀರ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಹೆಂಗಸರುಗಳು ಮತ್ತು ಗಂಡಸರುಗಳು ಎಲ್ಲ ಅವ್ರನ್ನೆಲ್ಲ ಬೈಕೊಂಡು ಹಾಕ್ತಾ ಇದ್ದೀರಾ ಜಸ್ಟ್ ಥಿಂಕ್ ಮಾಡಿ ಅವರ ಒಂದು ಮಗಳು ಅಥವಾ ಅವರ ಒಂದು ಮಗ ಆ ರೀತಿಯ ಒಂದು ಕಮೆಂಟ್ಸ್ಗಳನ್ನ ಸ್ಕ್ರಾಲ್ ಮಾಡ್ತಿರ್ಬೇಕಾದ್ರೆ ಓ ನಮ್ಮ ತಾಯಿಗೆ ಈ ರೀತಿ ಒಂದು ಕಮೆಂಟ್ ಬಂದಿದೆ ಅಥವಾ ನಮ್ಮ ಡ್ಯಾಡಿಗೆ ಈ ತರ ಕಮೆಂಟ್ ಬಂದಿದೆ ಅಂದಾಗ ಆ ಒಂದು ಎಳೆ ಮನ್ಸುಗಳಿಗೆ ಯಾವ ರೀತಿ ಬೇಜಾರಾಗುತ್ತೆ ಅಂಡ್ ತುಂಬಾ ಸೆನ್ಸಿಟಿವ್ ಇರ್ತಾರ ಅವರು ಏನೋ ಒಂದು ಮಾಡಿಕೊಂಡ್ರೆ ಅದಕ್ಕೆಲ್ಲ ನೀವು ಹೊಣೆ ಆಗ್ತೀರಾ ಇಲ್ಲ ಅಲ್ವಾ ಯಾಕೆ ಇನ್ನೊಬ್ರು ಸುದ್ದಿ ಇವಾಗ್ಲಾದ್ರೂ ಕಮೆಂಟ್ ಮಾಡೋದ್ ಬಿಡಿ ಯಾಕೆ ಈ ವಿಷಯದ ಬಗ್ಗೆನೂ ಅವ್ಳಗ್ ಬೈಕೊಂಡು ಕಮೆಂಟ್ ಮಾಡ್ತೀರಾ ನಿಮ್ಗೆ ಹೇಗ್ ಗೊತ್ತು ಅವಳು ಹೇಗೆ ಏನು ಅಂತ ಅಂಡ್ ಅವ್ರ ಹೇಗೆ ಏನು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅವ್ರ ಜೊತೆ ಇದ್ದು ನೋಡಿದೀರಾ ಒಂದ್ ವಾರ ಇಲ್ಲ ತಾನೆ ಹೇಗ್ ಗೊತ್ತಿದೆ ನಿಮ್ಗೆ ಅಂಡ್ ನಿಮ್ ಅಕೌಂಟ್ಗಳನ್ನ ಪ್ರೈವೇಟ್ ಇಟ್ಕೊಂಡಿರ್ತೀರಾ ಜೀರೋ ಪೋಸ್ಟ್ಗಳನ್ನ ಮಾಡ್ಕೊಂಡಿರ್ತೀರಾ ನಿಮ್ಮನ್ನ ಒಂದು ಕಮೆಂಟ್ ಅಲ್ಲೂ ಕೂಡ ಮೆನ್ಶನ್ ಮಾಡಕ್ ಆಗಲ್ಲ ನೀವ್ ಬಂದು ಇನ್ನೊಬ್ರು ಪರ್ಸನಲ್ ಲೈಫ್ ಬಗ್ಗೆ ಪಬ್ಲಿಕ್ ಅಲ್ಲಿ ಮಾತಾಡ್ತೀರಾ ಎಷ್ಟು ಚಂದ ಅದು ನಿಮಗೆ ಮೆಚ್ಯೂರಿಟಿ ಅಂತ ಅನ್ಸುತ್ತಾ ನೀವು ಮೆಚೂರ್ಡ್ ಆಡಿಯನ್ಸ್ ಆದರೆ ಪಬ್ಲಿಕಲ್ಲಿ ಅಲ್ಲಿ ಬೇರೆಯವರ ಪರ್ಸ್ನಲ್ ಬಗ್ಗೆ ಹೂ ಆರ್ ಯೂ ಟು ಜಡ್ಜ್ ಹರ್ ನ್ಯೂಸ್ ಚಾನಲ್ಗಳು ಬಿಡ್ರಿ ತೋರ್ಸಾರೆ ಅವ್ರ ರೆವೆನ್ಯೂ ಆಗಿ ಕನ್ವರ್ಟ್ ಆಗುತ್ತೆ ನಿಮ್ಗೆ ಏನು ಸಿಗುತ್ತೆ ಕಮೆಂಟಲ್ಲಿ ಅಲ್ಲಿ ಮಾತಾಡೋದ್ರಿಂದ ಅವಳು ಹಿಂಗೆ ಹಿಂಗ್ ಮನೆಗೆ ಬಂದು ಹಾಳು ಮಾಡುದ್ ಅವಳು ಅವಳು ಥರ ಈ ಥರ ನೀವು ಹೆಂಗ್ ಡಿಸೈಡ್ ಮಾಡ್ತೀರಾ ಸೆಕೆಂಡ್ ಅನ್ನೋ ರೀಸನ್ ಕೆಟ್ಟವಳು ಅಂತ ಹೆಂಗ್ ಡಿಸೈಡ್ ಮಾಡ್ತೀರಾ ಫಸ್ಟ್ ಆಫ್ ಆಲ್ ಅದನ್ನ ಹೇಳಿ ನಿಮಗೆ ಅವರು ದರ್ಶನ್ ಸರ್ ಬಂದು ಹೇಳಿದರಾ ಇವಳು ಬಂದು ನನ್ನ ಲೈಫ್ ಹಾಳು ಮಾಡಿದ್ಲು ಹಂಗೆ ಹಿಂಗೆ ಅಂತ ಬೇರೆಯವ್ರು ಏನೋ ಒಂದು ಪರ್ಸನಲ್ ಮ್ಯಾಟರ್ ಅಷ್ಟು ಚೆನ್ನಾಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಡಿಬೇಟ್ ಮಾಡ್ತೀರಾ ಅಂದ್ರೆ ಏನ್ ನಿಮ್ದು ಕಮೆಂಟ್ ಮಾಡೋದೇ ಕೆಲಸನಾ ಅಥವಾ ಕಮೆಂಟ್ ಮಾಡದೆ ಕಾಯಕನ ಇನ್ನೊಬ್ರು ಪರ್ಸನಲ್ ಬಗ್ಗೆ ಮಾತಾಡದೆ ಕಾಯಕನ ಏನ್ ಆಗ್ಬೇಕಾಗಿದೆ ನಿಮ್ ಪರ್ಸನಲ್ ಅವ್ರ ಪರ್ಸನಲ್ ಬಗ್ಗೆ ನೀವು ತಿಳ್ಕೊಂಡು ನಿಮ್ಮ ಪರ್ಸನಲ್ ರೀ ನಿಮ್ಮ ಪರ್ಸನಲ್ ವಿಷಯಗಳನ್ನ ತಿಳ್ಕೊಂಡವ್ರು ಯಾರೋ ಒಬ್ರು ನಿಮ್ ಫ್ರೆಂಡ್ ಪಬ್ಲಿಕ್ ಅಲ್ಲಿ ಅದನ್ನ ಕಮೆಂಟ್ ಅಲ್ಲಿ ಹಾಕ್ಬಿಟ್ರೆ ಹೆಂಗಿರುತ್ತೆ ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಥರ ನಾನು ಈಸಿಯಾಗಿ ಯಾರನ್ನೂ ಬ್ಲಾಕ್ ಮಾಡೋಲ್ಲ ಲೈಕ್ ಅವ್ರನ್ನ ಸ್ಟೋರಿಯಲ್ಲಿ ಎಕ್ಸ್ಪೋಸ್ ಮಾಡ್ತೀನಿ ಇಲ್ಲ ಅವರೇ ಒಂದು ಸಾರಿ ಕೇಳೋ ಥರ ಮಾಡಿರ್ತೀನಿ ಸ್ಟೋರಿಯಲ್ಲಿ ಹಾಕೊಂಡು ರುಬ್ಬಿರ್ತೀನಿ ಏನೋ ಒಂದು ಮಾಡಿರ್ತೀನಿ ಬಟ್ ಅದು ಅಕೌಂಟ್ ಬ್ಲಾಕ್ ಮಾಡಿದ್ದೀನಿ ಅಂತಂದರೆ ಡೆಫಿನೆಟ್ಲಿ ನನಗೆ ಇರಿಟೇಟ್ ಆಗಿಬಿಟ್ಟು ಬ್ಲಾಕ್ ಮಾಡಿರ್ತೀನಿ ಡೆಫಿನೆಟ್ಲಿ ಆ್ಯಂಡ್ ಈ ರೀತಿ ಒಂದು ನ್ಯೂಡಿಟಿ ಕಳಿಸ್ದಾಗ ಬ್ಲಾಕ್ ಮಾಡಿರ್ತೀನಿ ಅದನ್ನು ಅವರು ಸ್ಟಾಕ್ ಮಾಡಿದಾಗ ಕಂಟಿನ್ಯೂಸ್ ಆಗಿ ಕಳಿಸಿದಾಗ ಬ್ಲಾಕ್ ಮಾಡಿರ್ತೀನಿ ಸೊ ಬಟ್ ನಂಗೆ ನೆನಪಾಗ್ತಿಲ್ಲ ಏನು ಬಂದಿತ್ತು ಆ ಅಕೌಂಟಿಂದ ಮೆಸೇಜಸ್ ಅಥವಾ ಯಾವದು ಬ್ಲಾಕ್ ಮಾಡಿದ್ದೀನಿ ಅನ್ನೋದು ನೆನಪಾಗ್ತಿಲ್ಲ ಇನ್ನು ಸ್ಟೋರಿಯಲ್ಲಿ ನಾನು ಚೆಕ್ ಮಾಡಿದೆ ಸ್ಟೋರಿ ಹೈಲೈಟ್ಸ್ ಅಲ್ಲಿ ಏನಾದರೂ ಹಾಕಿದ್ದೀನಿ ಈ ಅಕೌಂಟ್ ಬಗ್ಗೆ ಅಂತಂದ್ಬಿಟ್ಟು ಎಲ್ಲೂ ಸಿಕ್ಕಿಲ್ಲ ನನಗೆ ಸೊ ಹಾಕಿಲ್ಲ ಅಂತಂದ್ರೆ ಡೆಫಿನೆಟ್ ಆಗಿ ನ್ಯೂರಿಟಿನೇ ಇರುತ್ತೆ ನ್ಯೂರಿಟಿಗೆ ಹಾಕಕ್ಕೆ ಹೋಗಲ್ಲ ನನ್ನ ಸ್ಟೋರಿಲಿ ಯಾಕಂದರೆ ವೈಲೇಷನ್ ಆಗಿಬಿಡುತ್ತೆ ನಮ್ಮ ಅಕೌಂಟಿಗೆ ಅಂತ ನ್ಯೂರಿಟಿ ಪಿಕ್ಚರ್ಸ್ ಏನಾದರೂ ಸೆಂಡ್ ಆಗಿದ್ರೆ ನಾನು ಅದನ್ನು ಹಾಕಲ್ಲ ಸೊ ಡೆಫಿನೆಟ್ಲಿ ಏನೋ ಒಂದು ಇರಿಟೇಟ್ ಆಗಿ ನಾನು ಬ್ಲಾಕ್ ಮಾಡಿರ್ತೀನಿ ನನಗೆ ಶಾಕ್ ಆಗ್ತಿದೆ ನೋಡ್ಬಿಟ್ಟು ಆದಷ್ಟು ಬೇಗ ಈ ವಿಷಯಗಳೆಲ್ಲ ಕ್ಲಿಯರ್ ಆಗಲಿ ಆ್ಯಂಡ್ ಈಗ ಜನ ಹೇಗಾಗಿದ್ದಾರೆ ಅಂತಂದರೆ ನಾವು ಏನೇ ಮಾತಾಡಿದ್ರು ಅದಕ್ಕೆ ಜಡ್ಜ್ ಮಾಡೋ ಥರ ಆಗ್ಬಿಟ್ಟಿದ್ದಾರೆ ಬಟ್ ಈ ವಿಷಯ ನಾನು ಶೇರ್ ಮಾಡಬೇಕಿತ್ತು ಇಟ್ಸ್ ನೀಡೆಡ್ ಅಂತ ಅನಿಸ್ತು ವೈ ಬಿಕಾಸ್ ಡೆಫಿನೆಟ್ ಆಗಿ ನಾನು ಬ್ಲಾಕ್ ಲಿಸ್ಟಲ್ಲಿ ಇದೆ ಅಂತಂದರೆ ಇಟ್ಸ್ ನಾಟ್ ಅ ಕರೆಕ್ಟ್ ಅಕೌಂಟ್ ಅಂತ ಸೊ ನಿಮ್ಮ ಬ್ಲಾಕ್ ಲಿಸ್ಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಬ್ಲಾಕ್ ಲಿಸ್ಟಲ್ಲೂ ಈ ಅಕೌಂಟ್ ಇದೆಯಾ ಅಂತ ಆ್ಯಂಡ್ ಐ ವಿಶ್ ಸೈಬರ್ ಕ್ರೈಮ್ ಅವರು ಇಂಟ್ರೆಸ್ಟ್ ತೊಗೊಂಡು ಈ ಒಂದು ಅವರ ಒಂದು ಜಿಮೇಲ್ ಐಡಿಯಿಂದ ಎಷ್ಟು ಅಕೌಂಟ್ ಕ್ರಿಯೇಟ್ ಆಗಿತ್ತು ಆ್ಯಂಡ್ ಯಾವ ಅಕೌಂಟಿಂದ ಯಾರ್ಯಲ್ಲ ಮೆಸೇಜ್ ಹೋಗಿದೆ ಐ ಥಿಂಕ್ ಎ ಕೆನ್ ಟೇಕ್ ಇಟ್ ಔಟ್ ನಾನು ಇಲ್ಲಿ ಯಾರನ್ನೂ ಸಪೋರ್ಟ್ ಮಾಡ್ತಿಲ್ಲ ಆದರೆ ಇಲ್ಲಿ ನನಗೆ ಬರೀ ಒನ್ ಸೈಡ್ ಸ್ಟೋರಿ ಮತ್ತೆ ಅರ್ಥ ಆಗ್ತಾ ಇದೆ ಆ್ಯಂಡ್ ನನ್ನ ಬ್ಲಾಕ್ ಲಿಸ್ಟ್ ಕೂಡ ಆ ಒಂದು ಅಕೌಂಟ್ ಇದೆ ಸೊ ಇವಾಗ ನನಗೆ ಶಾಕ್ ಆಗ್ತಿದೆ ಇನ್ನು ಯಾರಿಗೆ ಯಾರ್ಯಾರು ಬ್ಲಾಕ್ ಲಿಸ್ಟ್ ಅಲ್ಲಿ ಅಕೌಂಟ್ ಇದೆ ಅಂತ ಇಟ್ಸ್ ವೆರಿ ಸಿಂಪಲ್ ಇಲ್ಲ ಅವ್ರ ಫೋನ್ ಇದ್ರೆ ಅವರು ಎಷ್ಟು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಯಾರ್ಯಾರಿಗೆ ಏನೇನು ಸೆಂಡ್ ಮಾಡಿದರೆ ಅದನ್ನು ಚೆಕ್ ಮಾಡ್ಬೋದು ಬೈ ಚಾನ್ಸ್ ಫೋನ್ ಏನಾದರೂ ನಾಶ ಆಗಿದ್ರೆ ಅವರ ಒಂದು ಗೂಗಲ್ ಇಂದ ಎಷ್ಟು ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಇದೆ ಅವರ ಒಂದು ಜಿಮೇಲ್ ಐಡಿಯಿಂದ ಲಾಗಿನ್ ಆಗಿದೆ ಆ್ಯಂಡ್ ಯಾರ್ಯಾರಿಗೆಲ್ಲ ಮೆಸೇಜ್ ಸೆಂಡ್ ಮಾಡಿದ್ದಾರೆ ಆ್ಯಂಡ್ ಆ ಮೆಸೇಜಸ್ಗಳ್ ಮೆಸೇಜಸ್ಗಳನ್ನ ಕೂಡ ರಿಕವರ್ ಮಾಡ್ಬೋದು ಸೊ ಈ ಒಂದು ಕೆಲಸ ಯಾಕೆ ಆಗ್ತಿಲ್ಲ ಆ ಮೆಸೇಜಸ್ಗಳು ಮತ್ತು ಅವರು ಎಷ್ಟು ಜನಕ್ಕೆ ಮೆಸೇಜ್ ಕಳಿಸಿದ್ರು ಯಾವ ರೀತಿ ಮೆಸೇಜ್ ಕಳಿಸಿದ್ರು ಅನ್ನೋದು ಆಚೆ ಬಂದರೆ ಇಟ್ಸ್ ಈಸಿ ಟು ಡಿಸೈಡ್ ಅಲ್ವಾ ಇದ್ಯಾಕೆ ಆಚೆ ಬರ್ತಿಲ್ಲ ಅನ್ನೋದೇ ನನ್ನ ನನ್ನ ಪ್ರಶ್ನೆ ಇದು ಇನ್ನೊಂದು ಸೈಡ್ ಸ್ಟೋರಿನು ತುಂಬಾನೇ ಡೀಪ್ ಆಗಿ ಡಿಗ್ ಆಗಿ ಆಚೆ ಬರ್ಬೇಕು ಅನ್ನೋದು ನನ್ನ ಇದು